ಹಲೋ ಫ್ರೆಂಡ್ಸ್, ಇವತ್ತೊಂದು ಹೊಸ ಎಜುಕೇಷನಲ್ ಪ್ಲ್ಯಾನ್ ಇಂಪ್ಲಿಮೆಂಟ್ ಮಾಡಿರೋದ್ರ ಬಗ್ಗೆ ನಾನು ಹೇಳಕ್ಕೆ ಹೊರಟಿದ್ದೀನಿ. ಇವತ್ತೊಂದು ಹೊಸ ಶೈಕ್ಷಣಿಕ, ಅದಕ್ಕಿಂತ ಮುಂಚೆ ನಿಮ್ಮೆಲ್ಲರಿಗೂ ಸ್ವಾಗತ Suma dot Chummi ಚಾನಲಿಂದ. ಇದು Suma ಮಾತಾಡ್ತಾ ಇರೋದು. ಇದೊಂದು ಹೊಸ ಶೈಕ್ಷಣಿಕ, ಇನ್ನೇನು ಹೊಸ ಶೈಕ್ಷಣಿಕ ವರ್ಷಕ್ಕೆ ದಿನಗಳು ಆರಂಭವಾಗ್ತಿವೆ. ಮಕ್ಕಳನ್ನು ಒಳ್ಳೆ ಶಾಲೆಗೆ ಸೇರಿಸ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿರೋ UKG ಪೋಷಕರಿಗೆ ಒಂದು ದೊಡ್ಡ ತಲೆನೋವಾಗಿದೆ. ಏನು ಅಂತ ನೋಡೋಣ ಬನ್ನಿ. ಈಗ ಅದೊಂದು ತಲೆನೋವಾಗೆ ಪರಿಣಮಿಸಿದೆ. ಮಕ್ಕಳ ದಾಖಲಾತಿ ವಿರುದ್ಧ ಶಾಲಾ ಆಡಳಿತ ಹೊರಡಿಸಿರುವ ಹೊಸ ಶೈಕ್ಷಣಿಕ ಸುತ್ತೋಲೆ ಪೋಷಕರ ಪಾಲಿಗೆ ನುಂಗಲಾರದ ತುತ್ತಾಗಿದ್ದು, ಶಾಲೆ ಸೇರಬೇಕಾದ ಲಕ್ಷಾಂತರ ಮಕ್ಕಳು ಮನೆಯಲ್ಲಿ ಕೂರುವ ಆತಂಕ ಎದುರಾಗಿದೆ. ಹೌದು, ಒಂದನೇ ತರಗತಿಯ ಮಕ್ಕಳಿಗೆ, ಒಂದನೇ ತರಗತಿಗೆ ಅಂದರೆ ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಗುವ ಜೂನ್ 1ಕ್ಕೆ ಕರೆಕ್ಟಾಗಿ ಮಕ್ಕಳಿಗೆ 6 ವರ್ಷ ತುಂಬಿರಲೇಬೇಕು ಎಂಬ ಶಾಲಾ ಆಡಳಿತದ ಸುತ್ತೋಲೆ ಈಗ ಪೋಷಕರ ನಿದ್ದೆಗೆಡಿಸಿದ್ದು, UKG ತೇರ್ಗಡೆಯಾದ ಮಕ್ಕಳು ದಾಖಲಾತಿ ಪಡೆಯಲು ಕಷ್ಟಪಡಬೇಕಾದ ಹರ ಪರಿಸ್ಥಿತಿ ಸೊ ಮಕ್ಕಳಿಗೆ ಮತ್ತು ಪೋಷಕರಿಗೆ ಬಂದೊದಗಿದೆ. ಈ ಪ್ರಯುಕ್ತ ಭಾರಿ ಆಕ್ರೋಶ ವ್ಯಕ್ತಪಡಿಸಿರುವ ಪೋಷಕರು ಸರ್ಕಾರ ಈ ನಿಯಮದ ವಿರುದ್ಧ ಸಡಿಲಿಕೆ ತರಬೇಕೆಂದು ಕೋರಿದ್ದಾರೆ. ಸರ್ಕಾರ ಈ ನಿಯಮದ ವಿರುದ್ಧ ಯೋಚಿಸಬೇಕು ಮತ್ತು ಪೋಷಕರಿಗೆ ತಲೆನೋವಾಗಿರುವ, ಹೊರೆಯಾಗಿರುವ, ಮಕ್ಕಳ ಭವಿಷ್ಯಕ್ಕೂ ಹೊರೆಯಾಗಿರುವ ಈ ನಿಯಮವನ್ನು ಸಡಿಲಿಸಬೇಕು, ಪೋಷಕರಿಗೆ ಸಹಾಯಕಾರಿಯಾಗಬೇಕೆಂದು ಪೋಷಕರು ಸರ್ಕಾರಿ ಶಿಕ್ಷಣ ಇಲಾಖೆ ಪರವಾಗಿ ಸಹಾಯ ಕೇಳಿದ್ದಾರೆ. ಸೊ ಇದಾಗಿತ್ತು ಇವತ್ತಿನ vlog, education related vlog. So ಮತ್ತೊಮ್ಮೆ ಇನ್ನೊಂದು ವ್ಲಾಗ್ ಜೊತೆ ಬರ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.